ಎಲ್ಲರಿಗೂ ನಮಸ್ಕಾರ. ದೈವ ಸಂದೇಶ ಚಾನಲ್ಗೆ ಸ್ವಾಗತ. ನಮ್ಮೆಲ್ಲರ ಪಯಣ ಕತ್ತಲಿನಿಂದ ಬೆಳಕಿನ ಹಾದಿಗೆ. ನೀವು ಜೀವನದಲ್ಲಿ ಯಾವಾಗಲಾದರೂ ಹೀಗೆ ಅನುಭವ ಪಟ್ಟಿದ್ದೀರಾ? ನೀವು ನೇರವಾಗಿ ಮಾತನಾಡಿದ ಕಾರಣಕ್ಕೆ ಜನರು ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿರೋದು, ನೀವು ಸತ್ಯಕ್ಕಾಗಿ ನಿಂತಾಗ ಇಷ್ಟು ಏಕೆ ಕೋಪ ಅಂತ ಕೇಳಿರೋದು, ನಿಮ್ಮ ಮನಸ್ಸು ಮಾತ್ರ ನೀರಿನಂತೆ ಶುದ್ಧವಾಗಿದ್ದರೂ ಹೊರಗಿನವರಿಗೆ ನೀವು ಬೆಂಕಿಯಂತೆ ಕಾಣಿಸಿರುವುದು, ನೀವು ಸೋಲನ್ನು ಒಪ್ಪಿಕೊಳ್ಳದೆ ಮತ್ತೆ ಮತ್ತೆ ಎದ್ದು ನಿಂತಾಗ ಅದನ್ನು ಹಠ ಅಂತ ಕರೆದಿರೋದು. ಈ ಎಲ್ಲ ಅನುಭವಗಳು ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ ದೈವ ಸಂದೇಶ ಸ್ಪಷ್ಟವಾಗಿ ಹೇಳುತ್ತದೆ, ನೀವು ಸಾಮಾನ್ಯ ವ್ಯಕ್ತಿಗಳಲ್ಲ, ನೀವು ಮೇಷರಾಶಿಯವರು. ಮೇಷರಾಶಿಯವರೇ, ಈ ವಿಡಿಯೋ ಕೇವಲ ರಾಶಿ ವಿವರಣೆ ಅಲ್ಲ, ಇದು ನಿಮ್ಮ ಮನಸ್ಸಿನೊಳಗೆ ಮರೆತು ಹೋಗಿರುವ ಅನೇಕ ಸತ್ಯಗಳಿಗೆ ಕನ್ನಡಿ ಹಿಡಿಯುವ ಒಂದು ದೈವಿಕ ಸಂದೇಶ. ನಿಮ್ಮೊಳಗೆ ಅಡಗಿರುವ ಅನೇಕ ಗುಪ್ತ ರಹಸ್ಯಗಳು, ಯಾರಿಗೂ ತಿಳಿಯದಂತಹ ಕರಾಳ ಸತ್ಯಗಳು, ಎಲ್ಲವನ್ನೂ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ಪೂರ್ತಿ ವಿಡಿಯೋ ಕೊನೆಯವರೆಗೂ ನೋಡಿ. ನೋಡದೆ ಹೋದರೆ ನಿಮ್ಮದೇ ಜೀವನದ ಒಂದು ಅಧ್ಯಾಯ ನಿಮಗೆ ಅಪೂರ್ಣವಾಗಿ ಬಿಡುತ್ತದೆ. ವಿಡಿಯೋ ಪ್ರಾರಂಭಿಸುವ ಮುನ್ನ ಓಂ ಮಹಾಲಕ್ಷ್ಮೀ ನಮಃ ಎಂದು ಭಕ್ತಿಯಿಂದ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ಮೇಷರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಜ್ಯೋತಿಷ್ಯ ಚಕ್ರದಲ್ಲೇ ಮೊದಲನೇ ಹೆಜ್ಜೆ ಇಡುವ ರಾಶಿ, ಆರಂಭದ ಸಂಕೇತ, ಅದಮ್ಯ ಶಕ್ತಿಯ ಪ್ರತಿರೂಪ ಅದೇ ಮೇಷರಾಶಿಯವರು. ಮೇಷರಾಶಿಯವರ ವ್ಯಕ್ತಿತ್ವ ಬೆಂಕಿಯ ಕಿಡಿಯಂತಿದೆ. ಒಮ್ಮೆ ಹೊತ್ತಿಕೊಂಡರೆ ನಿಲ್ಲಿಸುವುದು ಕಷ್ಟ. ಅಡೆತಡೆಗಳು ಇವರಿಗೆ ಭಯದ ಸಂಕೇತವಲ್ಲ, ಅದು ಸವಾಲಿನ ಆಹ್ವಾನ. ಮೇಷರಾಶಿಯ ಚಿಹ್ನೆ ಟಗರು. ಟಗರು ಮುಂದೆ ಏನಿದೆ ಎಂದು ಅತಿಯಾಗಿ ಯೋಚಿಸುವುದಿಲ್ಲ, ತನ್ನ ಶಕ್ತಿಯ ಮೇಲೆ ನಂಬಿಕೆ ಇಟ್ಟು ಮುನ್ನುಗ್ಗುತ್ತದೆ. ಅದೇ ರೀತಿ ಮೇಷರಾಶಿಯವರ ಜೀವನ ಶೈಲಿ. ಮೇಷರಾಶಿಯವರಿಗೆ ಸುತ್ತಿ ಬಳಸಿ ಮಾತನಾಡುವುದು ಗೊತ್ತಿಲ್ಲ, ಮುಖವಾಡ ಹಾಕಿಕೊಂಡು ಬದುಕುವುದೂ ಇಲ್ಲ, ಮನಸ್ಸಿಗೆ ಬಂದದ್ದನ್ನು ಹೃದಯದಲ್ಲಿ ಇಟ್ಟುಕೊಳ್ಳುವುದೂ ಇಲ್ಲ, ನೇರವಾಗಿ ಹೇಳಿಬಿಡುತ್ತಾರೆ. ಇದೇ ಗುಣ ಕೆಲವರಿಗೆ ಇವರನ್ನು ಪ್ರಾಮಾಣಿಕರೆಂದು ತೋರಿಸಿದರೆ ಇನ್ನೂ ಕೆಲವರಿಗೆ ಅಹಂಕಾರಿಗಳಂತೆ ತೋರಿಸುತ್ತದೆ. ಆದರೆ ದೈವ ಸಂದೇಶ ಹೇಳುವುದು ಒಂದೇ, ಇವರು ನಟಿಸುವವರಲ್ಲ, ಇವರು ನಿಜವಾಗಿಯೂ ಪ್ರಾಮಾಣಿಕರು. ಮೇಷರಾಶಿಯ ಅಧಿಪತಿ ಶಕ್ತಿಯ ಅಧಿದೇವತೆ ಮಂಗಳ. ಮಂಗಳನ ಪ್ರಭಾವದಿಂದಲೇ ಇವರಿಗೆ ಧೈರ್ಯ, ಪರಾಕ್ರಮ ಮತ್ತು ಹೋರಾಟದ ಗುಣ ಹುಟ್ಟಿನಿಂದಲೇ ಬಂದಿರುತ್ತದೆ. ಇವರು ಯಾರ ದಾರಿಯಲ್ಲೂ ನಡೆಯುವುದಿಲ್ಲ, ತಮ್ಮದೇ ದಾರಿಯನ್ನು ತಾವೇ ನಿರ್ಮಿಸಿಕೊಳ್ಳುತ್ತಾರೆ. ನಾಯಕತ್ವ ಇವರಿಗೆ ಕಲಿತ ಗುಣವಲ್ಲ, ಜನ್ಮಸಿದ್ಧಿ ವರ. ಹೊರಗೆ ನೋಡಿದರೆ ಮೇಷರಾಶಿಯವರು ಕೋಪಿಷ್ಠರು, ಆತುರದವರು ಎಂದು ಕಾಣಬಹುದು. ಆದರೆ ಒಳಗೆ ನೋಡಿದರೆ ಇವರು ಮಕ್ಕಳಂತೆ ನಿಷ್ಕಲ್ಮಶರು. ಇವರ ಕೋಪ ಕ್ಷಣಿಕ, ಮಳೆ ಬಂದು ನಿಂತಂತೆ ಬೇಗ ಕರಗಿಬಿಡುತ್ತದೆ. ತಪ್ಪು ಮಾಡಿದರೆ ಮೊದಲು ಬಂದು ಕ್ಷಮೆ ಕೇಳುವ ಮನಸ್ಸು ಇವರದು. ನಂಬಿದವರಿಗಾಗಿ ಪ್ರಾಣವನ್ನೇ ಪಣಕ್ಕಿಡುವವರು ಇವರು. ಮೇಷರಾಶಿಯವರ ಸ್ನೇಹ ಸಾಮಾನ್ಯವಲ್ಲ, ಅದು ರಕ್ಷಾ ಕವಚ.
ನಿಮ್ಮ ಕಷ್ಟದ ಸಮಯದಲ್ಲಿ ಹೆದರಬೇಡಿ, ನಾನು ಇದ್ದೀನಿ ಅಂತ ಮುಂದೆ ಬರುವವರು ಹೆಚ್ಚಾಗಿ ಮೇಷರಾಶಿಯವರು. ಆದರೆ ಒಂದು ವಿಷಯ ನೆನಪಿನಲ್ಲಿಟ್ಟುಕೊಳ್ಳಿ, ಇವರು ಸುಳ್ಳು ಮತ್ತು ಮೋಸ ಎಂದಿಗೂ ಸಹಿಸಲಾರರು. ನಂಬಿದವರಿಂದ ಮೋಸ ಆದರೆ ಆ ನೋವು ಮನಸ್ಸಿನಲ್ಲಿ ಸದಾ ಉಳಿಯುತ್ತದೆ ಇವರಿಗೆ. ವೃತ್ತಿ ಜೀವನದಲ್ಲಿ ಮೇಷರಾಶಿಯವರು ಸ್ಪರ್ಧೆಯಲ್ಲಿ ಬೆಳೆಯುವವರು. ಸೈನ್ಯ, ಪೊಲೀಸ್, ಕ್ರೀಡೆ, ರಾಜಕೀಯ, ಉದ್ಯಮ ಇಂತಹ ಕ್ಷೇತ್ರಗಳಲ್ಲಿ ಇವರು ಶಿಖರ ತಲುಪುತ್ತಾರೆ. ರಿಸ್ಕ್ ಇವರಿಗೆ ಭಯವಲ್ಲ, ಅದು ಅವಕಾಶ. ಇನ್ನು ಹಣದ ವಿಷಯದಲ್ಲಿ ಇವರು ಅನುಭವಕ್ಕೆ ಹೆಚ್ಚು ಮೌಲ್ಯ ಕೊಡುತ್ತಾರೆ. ಕಷ್ಟಪಟ್ಟು ದುಡಿಯುತ್ತಾರೆ, ಆದರೆ ಅದೇ ವೇಗದಲ್ಲಿ ಖರ್ಚು ಕೂಡ ಮಾಡುತ್ತಾರೆ. ಇನ್ನು ಮೇಷರಾಶಿಯವರ ಪ್ರೀತಿ ಬೆಂಕಿಯಂತೆ ಉರಿಯುತ್ತದೆ. ಪ್ರೀತಿಯನ್ನು ಮರೆಮಾಚುವುದಿಲ್ಲ, ನೇರವಾಗಿ ವ್ಯಕ್ತಪಡಿಸುತ್ತಾರೆ. ಆದರೆ ಇವರ ಆತುರ ಮತ್ತು ಹಿಡಿತದ ಸ್ವಭಾವ ಸಂಬಂಧಗಳಲ್ಲಿ ಏರಿಳಿತ ತರುತ್ತದೆ. ಆದರೂ ಪ್ರೀತಿ ನಿಜವಾದರೆ ಸಂಗಾತಿಗಾಗಿ ಎಲ್ಲವನ್ನೂ ಎದುರಿಸುತ್ತಾರೆ. ಇನ್ನು ಮೇಷರಾಶಿಯವರ ದೌರ್ಬಲ್ಯಗಳೇನೆಂದರೆ, ಮೇಷರಾಶಿಯವರು ದೊಡ್ಡ ಶಕ್ತಿ ಕೆಲವೊಮ್ಮೆ ಅವರ ದೌರ್ಬಲ್ಯವಾಗುತ್ತದೆ. ಯೋಚನೆಗಿಂತ ಕ್ರಿಯೆಗೆ ಹೆಚ್ಚು ಮಹತ್ವ ಕೊಡುತ್ತಾರೆ. ಕೋಪದ ಕ್ಷಣದಲ್ಲಿ ಬುದ್ಧಿ ಮರೆತು ನಂತರ ಪಶ್ಚಾತ್ತಾಪ ಪಡುತ್ತಾರೆ. ತಾಳ್ಮೆ ಇವರಿಗೆ ಕಲಿಯಬೇಕಾದಂತಹ ಮುಖ್ಯವಾದ ಪಾಠ. ಇನ್ನು ಮೇಷರಾಶಿಯವರು ಸಾಮಾನ್ಯವಾಗಿ ಉತ್ತಮ ಆರೋಗ್ಯ ಹೊಂದಿರುತ್ತಾರೆ. ಆದರೆ ಒತ್ತಡ, ಕೋಪ, ಆತುರ ಇವುಗಳಿಂದ ತಲೆನೋವು, ಮೈಗ್ರೇನ್, ರಕ್ತದ ಒತ್ತಡದಂತಹ ಸಮಸ್ಯೆಗಳು ಕಾಣಬಹುದು. ಧ್ಯಾನ ಮತ್ತು ಯೋಗ ಇವರಿಗೆ ದೈವಿಕ ಔಷಧಿ. ಮೇಷರಾಶಿಯವರ ಜೀವನ ಎರಡು ಹಂತಗಳಲ್ಲಿ ನಡೆಯುತ್ತದೆ. ಮೊದಲ ಹಂತ ತಪ್ಪುಗಳು, ಆತುರ, ಹೋರಾಟ. ಆದರೆ ಮೂವತ್ತು ಮೂವತ್ತೈದರ ನಂತರ ನಿಜವಾದ ಪರಿವರ್ತನೆ ಆಗುತ್ತದೆ. ಮೇಷರಾಶಿಯವರಲ್ಲಿ ಒಂದು ವಿಚಿತ್ರ ಗುಣವಿದೆ. ಇವರು ತಮ್ಮ ನೋವನ್ನು ಯಾರಿಗೂ ತೋರಿಸಿಕೊಳ್ಳುವುದಿಲ್ಲ. ಒಳಗೊಳಗೆ ಎಷ್ಟು ಕಷ್ಟ ಇದ್ದರೂ ಮುಖದಲ್ಲಿ ಮಾತ್ರ ಧೈರ್ಯವನ್ನೇ ಹೊತ್ತಿಕೊಂಡಿರುತ್ತಾರೆ. ನಾನು ಚೆನ್ನಾಗಿದ್ದೀನಿ ಅಂತ ಹೇಳಿ ತಮ್ಮ ನೋವನ್ನು ತಾವೇ ಮರೆಸಿಕೊಳ್ಳುತ್ತಾರೆ. ಇವರಿಗೆ ಅಳುವಿಗಿಂತ ಹೋರಾಡುವುದು ಸುಲಭ. ಸೋಲಿನ ಮುಂದೆ ಕುಳಿತುಕೊಳ್ಳುವುದಕ್ಕಿಂತ ಗೆಲುವಿಗಾಗಿ ಹೋರಾಡುವುದು ಇಷ್ಟ. ಮೇಷರಾಶಿಯವರು ಜನರ ನಡುವೆ ಇದ್ದರೂ ಒಂಟಿಯಾಗಿರುವ ಅನುಭವವನ್ನು ಅನುಭವಿಸುತ್ತಾರೆ. ಎಲ್ಲರ ಸಮಸ್ಯೆಗೆ ಪರಿಹಾರ ಕೊಡುವವರು. ಆದರೆ ತಮ್ಮ ಸಮಸ್ಯೆ ಬಂದಾಗ ಯಾರನ್ನು ಕಾಡಿಸಬಾರದು ಎಂದು ಮೌನವಾಗಿ ಒಳಗೆ ಇಟ್ಟುಕೊಳ್ಳುತ್ತಾರೆ. ಇವರಿಗೆ ನನಗೆ ಯಾರೂ ಇಲ್ಲ ಅನ್ನುವುದಕ್ಕಿಂತ ನಾನು ಯಾರ ಮೇಲೂ ಭಾರವಾಗಬಾರದು ಎನ್ನುವ ಭಾವನೆ ಹೆಚ್ಚು. ಮೇಷರಾಶಿಯವರ ಆತ್ಮಗೌರವ ಅವರ ಉಸಿರಿನಂತೆ. ಅದನ್ನು ಯಾರಾದರೂ ತುಳಿದರೆ ಅವರ ಹೃದಯವೇ ನೊಂದುಬಿಡುತ್ತದೆ. ಅಪಮಾನವನ್ನು ಇವರು ಎಂದಿಗೂ ಸುಲಭವಾಗಿ ಸಹಿಸುವುದಿಲ್ಲ. ಹಣ ಕಳೆದುಕೊಂಡರೂ, ಪದವಿ ಕಳೆದುಕೊಂಡರೂ ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆಯಾಗುವುದನ್ನು ಇವರು ಒಪ್ಪಿಕೊಳ್ಳುವುದಿಲ್ಲ. ಮೇಷರಾಶಿಯವರು ತಮಗೆ ಆಗುವ ಅನ್ಯಾಯಕ್ಕಿಂತ ಬೇರೆಯವರಿಗೆ ಆಗುವ ಅನ್ಯಾಯವನ್ನು ತಾಳಲಾರರು. ಅನ್ಯಾಯ ಕಂಡರೆ ಮೌನವಾಗಿರಲು ಇವರಿಗೆ ಸಾಧ್ಯವೇ ಇಲ್ಲ. ಪರಿಣಾಮ ಏನೇ ಆಗಲಿ ಸತ್ಯದ ಪರವಾಗಿಯೇ ನಿಲ್ಲುತ್ತಾರೆ. ಈ ಗುಣವೇ ಕೆಲವೊಮ್ಮೆ ಇವರಿಗೆ ಶತ್ರುಗಳನ್ನು ಹುಟ್ಟುಹಾಕುತ್ತದೆ. ಆದರೆ ದೈವ ಸಂದೇಶ ಹೇಳುತ್ತದೆ, ಇದೇ ಗುಣ ಇವರನ್ನು ದೈವಕ್ಕೆ ಪ್ರಿಯರನ್ನಾಗಿ ಮಾಡುತ್ತದೆ. ಮೇಷರಾಶಿಯವರು ಎಲ್ಲರನ್ನೂ ಬೇಗ ನಂಬುತ್ತಾರೆ, ಹೃದಯದಿಂದ ನಂಬುತ್ತಾರೆ. ಅದೇ ಕಾರಣಕ್ಕೆ ಬೇಗ ನೋವನ್ನು ಸಹ ಅನುಭವಿಸುತ್ತಾರೆ. ಒಮ್ಮೆ ಮೋಸವಾದರೂ ಪಾಠ ಕಲಿಯುವ ಬದಲು ಎಲ್ಲರೂ ಒಳ್ಳೆಯವರೇ ಅಂತ ಮತ್ತೆ ನಂಬಲು ಪ್ರಯತ್ನಿಸುತ್ತಾರೆ. ಅದು ಅವರ ದೌರ್ಬಲ್ಯವಲ್ಲ, ಅವರ ಶುದ್ಧ ಮನಸ್ಸು.
ಮೇಷರಾಶಿಯವರು ಹೊರಗೆ ಎಷ್ಟು ಕಠಿಣವಾಗಿ ಕಂಡರೂ ಒಂದು ಸಣ್ಣ ಪ್ರಶಂಸೆಗೆ ಒಳಗೊಳಗೆ ಕರಗಿಬಿಡುತ್ತಾರೆ. ಅವರ ಪರಿಶ್ರಮವನ್ನು ಯಾರಾದರೂ ಗುರುತಿಸಿದರೆ ಅದೇ ಶಕ್ತಿ ಇವರಿಗೆ ಹತ್ತು ಪಟ್ಟು ಬಲ ಕೊಡುತ್ತದೆ. ಮೇಷರಾಶಿಯವರ ಮನಸ್ಸು ಒಂದೇ ಸ್ಥಳದಲ್ಲಿ ನಿಲ್ಲುವುದೇ ಇಲ್ಲ. ಒಂದು ಕನಸು ಮುಗಿಯುವ ಮೊದಲೇ ಇನ್ನೊಂದು ಕನಸು ಹುಟ್ಟುತ್ತದೆ. ಇವರ ಜೀವನದಲ್ಲಿ ಸಂತೃಪ್ತಿ ಅನ್ನುವ ಪದ ತಡವಾಗಿ ಬರುತ್ತದೆ. ಆದರೆ ಇವರ ಸಾಧನೆ ಹಿಂದಿನ ಕಾರಣವೂ ಇದೇ ಅಸಮಾಧಾನ. ಹೊರ ಜಗತ್ತಿಗೆ ಸಿಂಹದಂತೆ ಕಾಣುವ ಮೇಷರಾಶಿಯವರು ಮನೆಯೊಳಗೆ ಮಾತ್ರ ಮಕ್ಕಳಂತೆ. ಅಪ್ಪ, ಅಮ್ಮ, ಕುಟುಂಬದ ಮುಂದೆ ತಮ್ಮ ಕೋಪವನ್ನೆಲ್ಲ ಬಿಟ್ಟು ಮೃದುವಾಗಿ ಬಿಡುತ್ತಾರೆ. ಕುಟುಂಬಕ್ಕಾಗಿ ಯಾವ ತ್ಯಾಗಕ್ಕೂ ಸಿದ್ಧರು ಮೇಷರಾಶಿಯವರು. ಮೇಷರಾಶಿಯವರಿಗೆ ದೈವ ಕೊಟ್ಟಿರುವ ದೊಡ್ಡ ವರ ಏನೆಂದರೆ ಸಾವಿರ ಬಾರಿ ಬಿದ್ದರೂ ಸೋಲನ್ನು ಒಪ್ಪಿಕೊಳ್ಳದಂತಹ ಶಕ್ತಿ. ಇವರ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಕೊನೆಯ ಕ್ಷಣದಲ್ಲಿ ದೈವ ಕೈ ಹಿಡಿಯುತ್ತದೆ. ಏಕೆಂದರೆ ಇವರು ಹೋರಾಟ ಬಿಟ್ಟವರಲ್ಲ. ಮೇಷರಾಶಿಯವರು ಸದಾ ಧೈರ್ಯವಂತರಂತೆ ಕಾಣುತ್ತಾರೆ. ಆದರೆ ದೈವ ಸಂದೇಶ ಹೇಳುವ ಸತ್ಯ ಬೇರೆ. ಇವರು ತಮ್ಮ ಜೀವನದಲ್ಲಿ ಅತ್ಯಂತ ಭಯಪಡುವ ವಿಷಯ ಏನೆಂದರೆ ನಾನು ಯಾರಿಗೂ ಬೇಡವಾಗಿ ಬಿಡುತ್ತೇನೋ ಅನ್ನುವ ಮೌನ ಪ್ರಶ್ನೆ. ಬಲಿಷ್ಠನಂತೆ ಕಾಣುವ ಇವರ ಮನಸ್ಸಿನೊಳಗೆ ತಮ್ಮನ್ನು ಅರ್ಥ ಮಾಡಿಕೊಳ್ಳುವವರು ಇದ್ದಾರಾ ಅನ್ನುವ ಅನುಮಾನ ಸದಾ ಇರುತ್ತದೆ. ಅದಕ್ಕಾಗಿ ಇವರು ಅತಿಯಾಗಿ ಪ್ರೀತಿಸುತ್ತಾರೆ, ಅತಿಯಾಗಿ ಕಾಳಜಿ ತೋರಿಸುತ್ತಾರೆ, ಮತ್ತೆ ಅದೇ ಕಾರಣಕ್ಕೆ ಅತಿಯಾಗಿ ನೋವನ್ನು ಅನುಭವಿಸುತ್ತಾರೆ. ಮೇಷರಾಶಿಯವರು ಒಂದು ವಿಷಯಕ್ಕೆ ಭಯಪಡುವವರು. ಅದು ಸೋಲಿಗಲ್ಲ, ಅದು ದಾರಿ ಇಲ್ಲದೆ ನಿಲ್ಲುವ ಸ್ಥಿತಿಗೆ. ಮುಂದೆ ಸಾಗಲು ದಾರಿ ಇಲ್ಲ ಎನ್ನುವ ಭಾವನೆ ಇವರಿಗೆ ಉಸಿರುಗಟ್ಟಿಸುವಂತೆ ಮಾಡುತ್ತದೆ. ಇವರು ಯಾವಾಗಲೂ ಚಲನೆಯಲ್ಲಿ ಇರಬೇಕು, ಏನನ್ನಾದರೂ ಮಾಡುತ್ತಲೇ ಇರಬೇಕು. ನಿಂತು ಯೋಚಿಸುವ ಕ್ಷಣ ಇವರಿಗೆ ಭಾರವಾಗುತ್ತದೆ. ಮೇಷರಾಶಿಯವರು ಒಳಗಿನಿಂದ ತುಂಬ ಪ್ರಾಮಾಣಿಕರು. ತಪ್ಪು ಮಾಡಿದರೆ ತಮ್ಮನ್ನೇ ಶಿಕ್ಷಿಸಿಕೊಳ್ಳುತ್ತಾರೆ. ಹೊರಗೆ ಯಾರಿಗೂ ತೋರಿಸದೆ ಒಂಟಿಯಾಗಿ ಪಶ್ಚಾತ್ತಾಪ ಪಡುತ್ತಾರೆ. ಅದಕ್ಕಾಗಿಯೇ ಇವರ ಜೀವನದಲ್ಲಿ ಪಶ್ಚಾತ್ತಾಪ ಹೆಚ್ಚು, ಆದರೆ ಕುತಂತ್ರ ಇಲ್ಲ. DAIVA SANDESHA ಹೇಳುವಂತೆ ಮೇಷರಾಶಿಯವರು ಹಿಂದಿನ ಜನ್ಮದಲ್ಲೂ ಹೋರಾಟಗಾರರಾಗಿದ್ದರು. ಅನ್ಯಾಯ ವಿರುದ್ಧ ನಿಂತವರು, ಇತರರಿಗಾಗಿ ತ್ಯಾಗ ಮಾಡಿದವರು. ಆ ಕಾರಣಕ್ಕೆ ಈ ಜನ್ಮದಲ್ಲಿ ಇವರಿಗೆ ಹೋರಾಟದ ಜೀವನ. ಆದರೆ ಅದೇ ಕರ್ಮವೇ ಕೊನೆಗೆ ಇವರಿಗೆ ಗೌರವ ಮತ್ತು ಸ್ಥಾನ ನೀಡುತ್ತದೆ. ಮೇಷರಾಶಿಯವರ ಮೇಲೆ ಮಂಗಳನ ದೃಷ್ಟಿ ಸದಾ ಇರುತ್ತದೆ. ಅಪಾಯದ ಅಂಚಿಗೆ ಹೋಗುವ ಮುನ್ನ ಯಾವುದೋ ಒಂದು ಸೂಚನೆ ಇವರಿಗೆ ಸಿಗುತ್ತದೆ. ಅನೇಕ ಬಾರಿ ಅಪಘಾತ, ದೊಡ್ಡ ನಷ್ಟ, ಕೊನೆಯ ಕ್ಷಣದಲ್ಲಿ ತಪ್ಪಿದ ಅನುಭವ ಮೇಷರಾಶಿಯವರಿಗೆ ಇದ್ದೇ ಇರುತ್ತದೆ. ಇದು ಕಾಕತಾಳೀಯ ಅಲ್ಲ, ಇದು ದೈವಿಕ ರಕ್ಷಣೆ. ಹಾಗಾದರೆ ಮೇಷರಾಶಿಯವರೇ, ಮೇಷರಾಶಿ ಎಂದರೆ ಕೇವಲ ಕೋಪವಲ್ಲ, ಕೇವಲ ಆತುರವಲ್ಲ. ಅದರೊಳಗೆ ಮಗು ಮನಸ್ಸಿದೆ, ಅನ್ಯಾಯದ ವಿರುದ್ಧ ನಿಲ್ಲುವ ಯೋಧನ ಹೃದಯವಿದೆ ಮತ್ತು ಸಾವಿರ ಬಾರಿ ಬಿದ್ದರೂ ಮತ್ತೆ ಎದ್ದು ನಿಲ್ಲುವ ಅದಮ್ಯ ಶಕ್ತಿಯಿದೆ. ಹೊರ ಜಗತ್ತು ಇವರನ್ನು ಆತುರಗಾರರು, ಕೋಪಿಷ್ಠರು ಎಂದು ತೀರ್ಮಾನಿಸಬಹುದು. ಆದರೆ ದೈವ ಮಾತ್ರ ಇವರನ್ನು ಧೈರ್ಯದ ಪ್ರತಿರೂಪವಾಗಿ ನೋಡುತ್ತದೆ. ಮೇಷರಾಶಿಯವರು ತಪ್ಪು ಮಾಡುತ್ತಾರೆ, ಆದರೆ ಪಾಠ ಕಲಿಯುತ್ತಾರೆ. ಬೀಳುತ್ತಾರೆ, ಆದರೆ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ಇವರ ಜೀವನದ ಪಥ ಸುಲಭವಲ್ಲ, ಆದರೆ ಅರ್ಥಪೂರ್ಣವಾಗಿರುತ್ತದೆ. ಏಕೆಂದರೆ ಇವರು ತಮ್ಮ ಜೀವನವನ್ನು ಹೋರಾಟದಿಂದಲೇ ಕಟ್ಟುವವರು. ನೀವು ಮೇಷರಾಶಿಯವರಾಗಿದ್ದರೆ ಒಂದು ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ.
ನಿಮ್ಮ ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡ ದಿನ ನಿಮ್ಮ ಶಕ್ತಿ ಆಶೀರ್ವಾದವಾಗುತ್ತದೆ. ತಾಳ್ಮೆಯನ್ನು ಕಲಿತ ದಿನ ನಿಮ್ಮ ನಾಯಕತ್ವ ಜಗತ್ತಿಗೆ ಗೋಚರವಾಗುತ್ತದೆ. ಮೇಷರಾಶಿಯವರೇ, ನಿಮ್ಮ ಜೀವನದಲ್ಲಿ ಧೈರ್ಯಕ್ಕೆ ಕೊರತೆ ಇಲ್ಲ, ಶಕ್ತಿಗೂ ಕೊರತೆ ಇಲ್ಲ. ಆದರೆ ದೈವ ಸಂದೇಶ ಹೇಳುವುದೇನೆಂದರೆ, ಈ ಶಕ್ತಿ ಸರಿಯಾದ ದಿಕ್ಕು ಸಿಕ್ಕಾಗ ಮಾತ್ರ ಜೀವನದಲ್ಲಿ ಶಾಂತಿ ಮತ್ತು ಯಶಸ್ಸು ಈ ಎರಡೂ ಒಂದೇ ಸಮಯದಲ್ಲಿ ಬರುತ್ತದೆ. ಅದಕ್ಕಾಗಿಯೇ ಮೇಷರಾಶಿಯವರು ಕೆಲವು ಸರಳವಾದ ದೈವಿಕ ಪರಿಹಾರಗಳನ್ನು ನಿಯಮಿತವಾಗಿ ಪಾಲಿಸಿದರೆ ಜೀವನದಲ್ಲಿ ದೊಡ್ಡ ಬದಲಾವಣೆ ಕಾಣಬಹುದು. ಪ್ರತಿ ಮಂಗಳವಾರ ಆಂಜನೇಯ ಸ್ವಾಮಿಯನ್ನು ಭಕ್ತಿಯಿಂದ ಸ್ಮರಿಸಿ. ಹನುಮಾನ್ ಚಾಲೀಸ ಅಥವಾ ಆಂಜನೇಯ ಸ್ತೋತ್ರವನ್ನು ಒಂದು ಬಾರಿ ಪಠಿಸಿ. ಮಂಗಳವಾರದಂದು ಕೆಂಪು ಹೂ, ಕೆಂಪು ಚಂದನ ಅಥವಾ ಕೆಂಪು ವಸ್ತ್ರವನ್ನು ಆಂಜನೇಯನಿಗೆ ಅರ್ಪಿಸುವುದರಿಂದ ಮಂಗಳನ ದೋಷವನ್ನು ಶಮನಗೊಳಿಸುತ್ತದೆ. ಕೋಪ ಹೆಚ್ಚಾದಾಗ ತಕ್ಷಣ ನೀರು ಕುಡಿಯಿರಿ ಅಥವಾ ಆ ಸ್ಥಳದಿಂದ ದೂರ ಹೋಗಿ. ಒಂದು ನಿಮಿಷ ಮೌನ ಹಿಡಿಯಿರಿ. ಇದು ದೈವಿಕವಾಗಿ ಕೋಪ ಶಮನ ಮಾಡುವ ಉಪಾಯ. ಸಾಧ್ಯವಾದಷ್ಟು ಮಾಂಸಾಹಾರ ಮತ್ತು ಮದ್ಯವನ್ನು ಮಂಗಳವಾರ ತಪ್ಪಿಸಿ. ಇದು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಇನ್ನು ಮಂಗಳವಾರ ಅಥವಾ ಶನಿವಾರ ಬಡವರಿಗೆ ಅನ್ನದಾನ ಮಾಡಿ. ಕೆಂಪು ಬಣ್ಣದ ಬಟ್ಟೆ ದಾನ ಮಾಡಿ. ಪ್ರತಿದಿನ ಬೆಳಗ್ಗೆ ಐದು ನಿಮಿಷಗಳ ಕಾಲ ಧ್ಯಾನ ಮಾಡಿ. ಓಂ ಮಂಗಳಾಯ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ಮೇಷರಾಶಿಯವರು ದೈವದ ಆಯ್ಕೆಯ ಯೋಧರು. ಹೋರಾಟ ನಿಮ್ಮ ಭಾಗ್ಯ, ಆದರೆ ವಿಜಯವು ನಿಮ್ಮದೇ. ನೀವು ತಾಳ್ಮೆಯನ್ನು ಹಿಡಿದ ದಿನ ನಿಮ್ಮ ಶಕ್ತಿ ದೈವದ ಆಶೀರ್ವಾದವಾಗಿ ಪರಿವರ್ತನೆಯಾಗುತ್ತದೆ. ಈ ಪರಿಹಾರಗಳನ್ನು ನಂಬಿಕೆಯಿಂದ ಪಾಲಿಸಿದರೆ ದೈವ ನಿಮ್ಮ ದಾರಿಯನ್ನು ತೋರಿಸುತ್ತದೆ. ಮೇಷರಾಶಿಯವರೇ, ನಿಮ್ಮ ಜೀವನ ಸದಾ ಹೊಳೆಯಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.